ಸೋಲು ಅನುಭವಿಸಿದ್ರೆ ಆ ಅವಮಾನವನ್ನ ತಡ್ಕೊಳ್ಳುವಂತ ಶಕ್ತಿ ಬರುತ್ತೆ ಅವರಿಗೆ. ಗೊತ್ತಿರ್ಬೇಕು, ಆ ಪಾತ್ರದ ಪರಿಚಯ ಆಗ್ಬೇಕು. ಇದನ್ನೆಲ್ಲ ಮಾ- ದಾನಶೂರ ಕರ್ಣ ಅಂತ ನಾವು ಕೇಳಿದ್ದೇವೆ, ಭಗೀರಥ ಪ್ರಯತ್ನ ಅಂತ ಒಂದು ನಾವು ಕೇಳಿದ್ದೇವೆ, ಭೀಷ್ಮ ಪ್ರತಿಜ್ಞೆ ಅಂತ ಹೇಳುವಂತದನ್ನು ಕೇಳಿದ್ದೇವೆ. ಮಕ್ಕಳಿಗೆ ಗೊತ್ತಿರ್ಬೇಕು ಯಾವುದೇ ಒಂದು ಕೆಲಸ ಅಥವಾ ಏನಾದ್ರು ಮಾಡಬೇಕು ಇರ್ಬೋದು, ನಾಮಸ್ಮರಣೆ ಮಾಡುವಂಥದ್ದು ಇರ್ಬೋದು, ನಾಮ ಸಂಕೀರ್ತನೆ ಮಾಡುವಂಥದ್ದು ಇರ್ಬೋದು. ಇದನ್ನ ನಾವು ಒಂದು ಗಂಟೆ ಕಥೆಗಳನ್ನ ಮಕ್ಕಳಲ್ಲಿ ಕೇಳಿದ್ರೆ ಅಥವಾ ನಮ್ಮ ಮಹಾಭಾರತದಲ್ಲಿ ಆಗಿರುವಂತಹ ಕೆಲವು ಭವ್ಯ ಭಾರತ ಕಥೆಗಳನ್ನ ನಮ್ಮ ಮಕ್ಕಳ ಹತ್ರ ಕೇಳಿದ್ರೆ ಯಾರು.
ಹ್ಮ್ ಆ ಮೈಂಡ್ ರಿಲೀಫ್ ಆಗ್ಬೇಕಂತಂದ್ರೆ ಬೆಳಗ್ಗೆಯಿಂದ ಇವೆಲ್ಲ ಪೂಜೆ ಮಾಡಿದ್ದೀರಿ, ಆ ಅದೇ ಆದಂತ ಪೂಜಾ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಮಾಡಿದ್ದೀರಿ ಒಂಬತ್ತರಿಂದ ಹನ್ನೊಂದುವರೆವರೆಗೆ. ಹಾಗೆ ನೀವು ಆ ಭಗವಂತನ ಸ್ಮರಣೆ ಮಾಡೋದ್ರಿಂದ ನಮ್ಮ ಜೀವನವನ್ನ ಸಾರ್ಥಕಪಡಿಸ್ತದೆ. ಹೇಗೆ ನಾವು ಇಲ್ಲಿಂದ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಒಂದು ತಗೊಂಡೋಗ್ಬೇಕಾದ್ರೆ ಹಣ್ಣು ತಗೊಂಡೋಗಿರ್ತೇವೆ, ಹಣ್ಣು ಕಾಯಿ ತಗೊಂಡೋಗಿರ್ತೇವೆ. ಆ ಭಗವಂತನ ಸಮರ್ಪಣೆ ಮಾಡಿದ್ಮೇಲೆ ಏನಾಗುತ್ತೆ ಹೇಳಿ? ಪ್ರಸಾದ ಆಗ್ಲಿ ಅಂತ ಕನ್ವರ್ಟ್ ಆಗುತ್ತೆ. ಹಾಗೆ ಆ ಭಗವಂತನಿಗೆ ಅರ್ಪಿತ ಆದಾಗ ಅದು ಹೇಗ್ ಪ್ರಸಾದ ಆಗುತ್ತೋ, ನಾವು ನಮ್ಮ ಶರೀರವನ್ನ, ನಮ್ಮ ಮನಸ್ಸನ್ನ ಭಗವಂತನ ಸ್ಮರಣೆ, ಭಗವಂತನ ಧ್ಯಾನ ಮಾಡೋದ್ರಿಂದ ನಮ್ಮ ಜೀವನ ಭಗವಂತನಿಗೆ ಅರ್ಪಣೆ ಮಾಡೋದ್ರಿಂದ ನಮ್ಮ ಜೀವನವನ್ನ ಸಾರ್ಥಕಪಡಿಸ್ಕೋಬಹುದು.